ಹಾಯ್, ಹಲೋ, ನಮಸ್ತೆ, ಸ್ವಾಗತ ಎಲ್ಲರಿಗೂ ಕೂಡ ತರಗತಿಗೆ. ಸ್ನೇಹಿತರೆ, ಇವತ್ತಿನ ಒಂದು ವಿಶೇಷ ತರಗತಿಯೊಳಗ ಪ್ರಮುಖವಾಗಿ ನಾವು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ವಿಚಾರಗಳನ್ನ ತಿಳ್ಕೊತಾ ಹೋಗ್ತೇವೆ. ಸೊ ಇದು ನಮ್ಮ ಎಲ್ಲಾ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಹಳ ಯೂಸ್ಫುಲ್ ಆಗ್ತದೆ. ವಿಡಿಯೋವನ್ನ ಕೊನೆಯ ತನಕ ನೋಡಿ. ಇತ್ತೀಚೆಗೆ 51ನೇ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿ ಸಂಜೀವ್ ಖನ್ನಾ ನೇಮಕ ಆಗಿರುವಂತದ್ದು. ಸೊ ಆ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ನೇಮಕಾತಿ ಪ್ರಕ್ರಿಯೆ ಯಾವ ರೀತಿ ಇರ್ತದೆ, ಸೊ ಮತ್ತೆ ಅವ್ರನ್ನ ಯಾವ ರೀತಿ ತೆಗೆದು ಹಾಕಬಹುದು, ಮತ್ತೆ ಅದರಲ್ಲಿ ಸಂವಿಧಾನದಲ್ಲಿ ಯಾವ ಯಾವ ವಿಧಿಗಳು ಅದರ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತಾವ. ಅದರಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿ ಕೊಲಿಜಿಯಂ ವ್ಯವಸ್ಥೆ ಅಂದ್ರೆ ಏನು, ಈ ಎಲ್ಲ ವಿಚಾರಗಳನ್ನ ಹೇಳ್ತಾ ಹೋಗ್ತೀನಿ. ವಿಡಿಯೋವನ್ನ ಕೊನೆ ತನಕ ನೋಡಿ, ಎಲ್ಲಿಯೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೇನೆ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಒಂದು TARGET KAS YouTube ಚಾನಲ್ಗೆ ಭೇಟಿಯನ್ನ ಕೊಟ್ಟಿರ್ತಕ್ಕಂಥವ್ರು ಇದ್ರೆ ಚಾನಲ್ಗೆ subscribe ಅನ್ನ ಮಾಡ್ಕೊಳ್ಳಿ. ಸೊ ಅದೇ ರೀತಿ Telegram channel link ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ದಲ್ಲಿ ಇರ್ತದೆ. ಆ ಲಿಂಕ್ ಅನ್ನ ಬಳಸಿಕೊಂಡು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಕೂಡ ಜಾಯಿನ್ ಮಾಡ್ಕೋತಾ ಹೋಗಿ. ಸೊ ವಿಚಾರಗಳು ಏನಿದಾವ, ಭಾರತದ 51ನೇ CJI ಆಗಿ ಯಾರು ಜಸ್ಟಿಸ್ ಖನ್ನಾ ನೂತನ CJI ಆಗಿ ನೇಮಕಗೊಂಡಿರ್ತಕ್ಕಂಥದ್ದು. ಇವರು ಎಷ್ಟನೇ ಮುಖ್ಯ ನ್ಯಾಯಮೂರ್ತಿಗಳಾಗಿ ನೇಮಕಗೊಂಡಿದ್ದಾರಾ ಅಂತ ಹೇಳಿ ತೆಗೆದುಕೊಂಡಾಗ 51ನೇ ಮುಖ್ಯ ನ್ಯಾಯಮೂರ್ತಿಗಳಾಗಿ ಇವರು ನೇಮಕಗೊಂಡಿರ್ತಕ್ಕಂಥದ್ದು. ಸೊ ಇವರಿಗಿಂತ ಹಿಂದೆ ಸೊ 50ನೇ ಮುಖ್ಯ ನ್ಯಾಯಾಧೀಶರಾಗಿದ್ದಂಥವ್ರು DY Chandrachud sir ಇದ್ರು. ಸೊ ಅವರ ನಂತರ ಅವರ ಉತ್ತರಾಧಿಕಾರಿಯಾಗಿ ಇವರು ಬಂದಿರತಕ್ಕಂಥದ್ದು. ಇವರು ಮೂಲತಃ ದೆಹಲಿಯವರು, ಓಕೆನಾ? ಸೊ ಸಂಜೀವ್ ಖನ್ನಾ ಮೂಲತಃ ದೆಹಲಿಯವರು ಆಗಿರ್ತಾರೆ. ಸೊ ಹಾಗೇನೆ ಶಿಕ್ಷಣ, ಅವರ ವೃತ್ತಿ ಜೀವನ ಎಲ್ಲವೂ ಕೂಡ ದೆಹಲಿ ಭಾಗದಲ್ಲೇನೆ ಆಗಿರ್ತದೆ. ಇಲ್ಲಿ ನೋಡಿ, ಪ್ರತಿಜ್ಞಾ ವಿಧಿಯನ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಯಾರು ಬೋಧಿಸ್ತಾರಾ ಅಂತ ಹೇಳಿ ಪ್ರಶ್ನೆಯನ್ನ ತೆಗೆದುಕೊಂಡಾಗ ನೋಡಿ, ರಾಷ್ಟ್ರಪತಿಗಳು. ನೀವು ನೋಡ್ತಾ ಇರ್ಬೋದು, ದ್ರೌಪದಿ ಮುರ್ಮುರವರು ಮುಖ್ಯ ನ್ಯಾಯಮೂರ್ತಿಗಳಿಗೆ ಪ್ರಮಾಣ ವಚನವನ್ನ ಬೋಧಿಸ್ತಾ ಇರ್ತಕ್ಕಂಥದ್ದು. ಮತ್ತೆ ಇವರ ಅಧಿಕಾರಾವಧಿ ಏನಿದೆ ಬಹಳ ಶಾರ್ಟ್ ಟರ್ಮ್ ಇರ್ತದೆ. ಯಾರ್ದು? ಸಂಜೀವ್ ಖನ್ನಾ ಅವರ ಅಧಿಕಾರಾವಧಿ ಶಾರ್ಟ್ ಟೈಮ್ ಇರ್ತದೆ, 2025 ಮೇ 13ನೇ ತಾರೀಕು. ಸೊ ಅಂದ್ರೆ ನೀವು ಇದನ್ನ ಕ್ಯಾಲ್ಕುಲೇಟ್ ಮಾಡ್ಬೋದು, ಸುಮಾರು ಒಂದು 6-6.5 ತಿಂಗಳಷ್ಟೇ ಇವರು ಅಧಿಕಾರದಲ್ಲಿ ಇರ್ತಾರೆ. Because ಯಾಕೆ ಅಂದ್ರೆ ನೀವು ಇಲ್ಲಿ ಗಮನಿಸ್ತಾ ಹೋಗ್ಬೋದು, ಈಗ ಆಲ್ರೆಡಿ 64, ಸಂಜೀವ್ ಖನ್ನಾ ಅವರಿಗೆ ಆಲ್ರೆಡಿ 64 ವರ್ಷ ವಯಸ್ಸಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಎಷ್ಟಾಗಿದೆ ಅಂದ್ರೆ 65 ವರ್ಷ, ಹೌದಾ? 65 ಇಯರ್ಸ್ ಆಗಿತ್ತಪ್ಪ ಅಂದ್ರೆ ಅವರು ಏನಾಗ್ತಾರೆ, ನಿವೃತ್ತಿಯನ್ನ ಹೊಂದುತ್ತಾರೆ. ಸೊ ಈ ಹಿನ್ನೆಲೆ ಒಳಗೆ 65 ವರ್ಷ ಅವರಿಗೆ ಮುಂದಿನ ಅಂದ್ರೆ ಮೇ 13ನೇ ತಾರೀಕು ಬರೋದ್ರೊಳಗೆ ಅವರಿಗೆ 65 ವರ್ಷಗಳಾಗ್ತಾವ. ಸೊ ಇನ್ನು ವೃತ್ತಿಯ ವಿಚಾರಕ್ಕೆ ಬರೋದಾದ್ರೆ, ಸೊ ಹಿಂದೆ ಸಂಜೀವ್ ಖನ್ನಾ ಯಾವ ಯಾವ ವೃತ್ತಿಯಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ರು ನೋಡಿ. 1983 ದೊಳಗ ದೆಹಲಿ ಬಾರ್ ಕೌನ್ಸಿಲ್ ನ ವಕೀಲರಾಗಿನೂ ಕೂಡ ಇವರು ನೋಂದಣಿಯನ್ನ ಮಾಡಿಸ್ಕೊಂಡಿರ್ತಾರ. ಸೊ ಜೊತೆಗೆ ಅಲ್ಲಿ ದೆಹಲಿ ಹೈಕೋರ್ಟ್ ನ ವಕೀಲರಾಗಿನೂ ಕೂಡ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ಸುಪ್ರೀಂ ಕೋರ್ಟ್ ನ ನ್ಯಾಯಮೂರ್ತಿಗಳಾಗಿ ಆದ ನಂತರ ಪ್ರಮುಖವಾಗಿ ಇವರು ಆರ್ಟಿಕಲ್ 370 ಏನು ರದ್ದು ಮಾಡಿದ್ರು 2019 ಒಳಗ, ಅದರ ಒಂದು ಪ್ರಶ್ನೆ ಮಾಡಿ ಅರ್ಜಿಯನ್ನ ಸಲ್ಲಿಸಿರ್ತಾರ. ಜೊತೆಗೆ ವ್ಯಭಿಚಾರ ಅಪರಾಧಿ ವಿಚಾರಣಾ ಪ್ರಕರಣಗಳು, ಸೊ ಮತ್ತೆ ಚುನಾವಣಾ ಬಾಂಡ್ಗಳ ಪ್ರಶ್ನೆ. ಸೊ ಇತ್ತೀಚೆಗೆ ಎಲೆಕ್ಟೋರಲ್ ಬಾಂಡ್ಗಳನ್ನ ನಿಷೇಧ ಮಾಡಬೇಕು ಎನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖ ತೀರ್ಪುಗಳು, ಅದೇ ರೀತಿ EVM ಮತ್ತು VVPAT ಗಳ ದೃಢೀಕರಣ, ಎಲ್ಲ ಸಾಕಷ್ಟು ವಿಚಾರಗಳಲ್ಲಿ ಸಂಜೀವ್ ಖನ್ನಾ ನ್ಯಾಯಮೂರ್ತಿಗಳಾಗಿದ್ರು ಎನ್ನುವಂಥದ್ದು ನಿಮ್ಗೆ ವೆರಿ ಇಂಪಾರ್ಟೆಂಟ್ ಆಗಿ ನೆನಪಿರ್ಬೇಕು. ಸೊ ಇದು ಸುಪ್ರೀಂ ಕೋರ್ಟ್ ನ 51ನೇ ಮುಖ್ಯ ನ್ಯಾಯಮೂರ್ತಿಯಾಗಿ ಸಂಜೀವ್ ಖನ್ನಾ ನೇಮಕ ಆದ್ರು. ಸೊ ಜೊತೆಗೆ ಅವರಿಗೆ ಯಾವ ಭಾಗದಲ್ಲಿ, ಅಂದ್ರೆ ಯಾವ ರಾಜ್ಯಕ್ಕೆ ಅವರು ಸಂಬಂಧಪಟ್ಟಿರ್ತಕ್ಕಂಥದ್ದು, ಅವರು ನೆಕ್ಸ್ಟ್ ಮುಂದೆ ಎಷ್ಟು ತಿಂಗಳುಗಳ ಕಾಲ ಅಧಿಕಾರದಲ್ಲಿ ಇರ್ತಾರ ಎನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಇಲ್ಲಿ ನ್ಯಾಯಾಂಗ ಅಧಿಕಾರಗಳು ಎನ್ನುವಂತ ಕಾನ್ಸೆಪ್ಟ್ ಇದೆಯಲ್ಲ, ಇದು ಬಹಳ ವೆರಿ ಇಂಪಾರ್ಟೆಂಟ್. ಏನು ನ್ಯಾಯಾಂಗದ ಅಧಿಕಾರಗಳು ಅಂದ್ರೆ, ಸೊ ಅಂದ್ರೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಿಗೆ ಯಾವ ಯಾವ ರೀತಿಯ ನ್ಯಾಯಾಂಗ ಅಧಿಕಾರಗಳು ಇರ್ತಾವ ನೋಡಿ. ಸುಪ್ರೀಂ ಕೋರ್ಟ್ ಅಧಿವೇಶನಗಳ ನೇತೃತ್ವವನ್ನ ಮುಖ್ಯ ನ್ಯಾಯಾಧೀಶರು ವಹಿಸ್ಕೋತಾರೆ. ಅರ್ಥ ಆಗ್ತಿದೆಯಾ? ಜೊತೆಗೆ ಪ್ರಕರಣಗಳ ಮೇಲ್ವಿಚಾರಣೆಯನ್ನ ಮಾಡ್ತಕ್ಕಂಥದ್ದು ಮತ್ತೆ ಅವುಗಳನ್ನ ನಿರ್ವಹಣೆ ಮಾಡುವಂಥದ್ದು, ಅದರಲ್ಲಿ ಕೂಡ ಸಾಂವಿಧಾನಿಕ ವಿಚಾರಗಳು ಮತ್ತು ಮಹತ್ವದ ಸಂಗತಿಗಳಲ್ಲಿ ಮುಖ್ಯ ನ್ಯಾಯಮೂರ್ತಿಗಳ ಪಾತ್ರ ಏನಿದೆ, ಇದು ಬಹಳ ನಿರ್ಣಾಯಕವಾಗಿರ್ತದೆ. ಇದು ವೆರಿ ಇಂಪಾರ್ಟೆಂಟ್ ಆಗಿ ನಿಮ್ಗೆ ಗೊತ್ತಿರ್ಬೇಕು. ಸೊ ಯಾಕೆ ಅಂದ್ರೆ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರ ಹುದ್ದೆ ಎನ್ನುವಂಥದ್ದು ಅತ್ಯುನ್ನತ ಹುದ್ದೆ. ಸೊ ನ್ಯಾಯಾಂಗದೊಳಗ ಅತ್ಯುನ್ನತ ಹುದ್ದೆ ಅಂತ ಹೇಳಿ ಕರ್ಸ್ಕೊತಾ ಹೋಗ್ತೀವಿ. ಇನ್ನು ಇವರ ನ್ಯಾಯಾಂಗ ಅಧಿಕಾರಗಳೊಳಗ ಪೀಠಗಳ ರಚನೆ ಎನ್ನುವಂಥದ್ದು ಇದೆಯಲ್ಲ, ಇದು ಕೂಡ ಬಹಳ ವೆರಿ ಇಂಪಾರ್ಟೆಂಟ್. ಸೊ ಇಲ್ಲಿ ಪೀಠಗಳನ್ನ ರಚನೆ ಮಾಡ್ತಕ್ಕಂಥದ್ದು ಅಥವಾ ಅವುಗಳನ್ನ ಅಂತ್ಯಗೊಳಿಸುವಿಕೆ ಆಗಿರ್ಬೋದು. ಸೊ ಜೊತೆಗೆ ಅಧಿಕಾರ ಸಿಜೆ ಈ ಎಲ್ಲಾ ಸಂಪೂರ್ಣ ಅಧಿಕಾರವು ಕೂಡ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಕೈಯಲ್ಲಿ ಇರ್ತದೆ. ಅರ್ಥ ಆಗ್ತಿದೆಯಾ? ಎಸ್. ಸೊ ಇಷ್ಟು ಪ್ರಮುಖವಾಗಿ 51ನೇ ಮುಖ್ಯ ನ್ಯಾಯಮೂರ್ತಿಗಳು ಯಾರು, ಸೊ ಮತ್ತೆ ಅವರ ಹಿಂದೆ ಯಾರಿದ್ರು, ಜೊತೆಗೆ ಅವರಿಗೆ ಪ್ರತಿಜ್ಞಾವಿಧಿಯನ್ನ ಯಾರು ಬೋಧಿಸಿದ್ರು, ಸೊ ಮತ್ತೆ ಅವರ ನ್ಯಾಯಾಂಗ ಅಧಿಕಾರಗಳ ವ್ಯಾಪ್ತಿಯಲ್ಲಿ ಯಾವ್ಯಾವ್ದು ಬರ್ತಾವ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಆದ್ರೆ ನೆಕ್ಸ್ಟ್ ನಮಗೆ ಕಾಡ್ತಕ್ಕಂತಹ ಪ್ರಶ್ನೆ, ಕೊಲಿಜಿಯಂ ವ್ಯವಸ್ಥೆ ಅಂದ್ರೆ ಏನು? ಹೌದಾ? ಸೊ ಏನಿದು ಕೊಲಿಜಿಯಂ ವ್ಯವಸ್ಥೆ ಅಂದ್ರೆ? ಸೊ ಇದು ಸಾಕಷ್ಟು ಬಾರಿ ಸ್ಪರ್ಧಾತ್ಮಕ ಪರೀಕ್ಷೆಯೊಳಗೆ ನಮಗೆ ಹುಟ್ಕೋತಕ್ಕಂಥ ಕ್ವಶನ್. ಸೊ ಈ ಕೊಲಿಜಿಯಂ ವ್ಯವಸ್ಥೆಯನ್ನ ಕಾನೂನು ಸಚಿವಾಲಯದ, ಅಂದ್ರೆ ಕಾನೂನು ಸಚಿವರಾಗಿದ್ದಂತಹ ಸಚಿವರುಗಳು ಸಾಕಷ್ಟು ಟೀಕೆಯನ್ನು ಮಾಡ್ತಾ ಹೋಗ್ತಾರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಯಾಕೆ ಸುಪ್ರೀಂ ಕೋರ್ಟ್ ನ ಕೊಲಿಜಿಯಂ ವ್ಯವಸ್ಥೆ ಎನ್ನುವಂಥದ್ದು ನ್ಯಾಯಾಧೀಶರು ತಮಗೆ ತಿಳಿದಿರ್ತಕ್ಕಂತಹ ಅಥವಾ ಅವರಿಗೆ ಬೇಕಾಗಿರ್ತಕ್ಕಂತಹವರ ಹೆಸರನ್ನ ಶಿಫಾರಸು ಮಾಡ್ತಾ ಹೋಗ್ತಾರೆ. ಸೊ ಅದರಿಂದ ಈ ವ್ಯವಸ್ಥೆ ಸರಿಯಲ್ಲ ಎನ್ನುವಂತ ಟೀಕೆಯನ್ನ ಮಾಡ್ತಾ ಹೋಗ್ತಾರೆ. ನೋಡಿ, ನಮ್ಮ ಭಾರತ ಸಂವಿಧಾನದೊಳಗ ಆರ್ಟಿಕಲ್ 124 ಎರಡನೇ ಉಪವಿಧಿ, 124ನೇ ಎರಡನೇ ಉಪವಿಧಿ. ಸೊ ಇದು ಸುಪ್ರೀಂ ಕೋರ್ಟ್ ನ ನ್ಯಾಯಾಧೀಶರ ನೇಮಕಾತಿಯ ಬಗ್ಗೆ ಮಾಹಿತಿಯನ್ನು ಒಳಗೊಂಡಿದ್ರೆ, ಆರ್ಟಿಕಲ್ 217, 217ನೇ ವಿಧಿ ಹೈಕೋರ್ಟ್ಗಳ ನ್ಯಾಯಾಧೀಶರ ನೇಮಕಾತಿಯ ಬಗ್ಗೆ ವಿವರಣೆಯನ್ನು ಕೊಡ್ತಾ ಹೋಗ್ತದೆ. ಹೈಕೋರ್ಟ್ಗಳ ನ್ಯಾಯಾಧೀಶರ ನೇಮಕಾತಿಯ ಬಗ್ಗೆ ಇದು ನಮಗೆ ಏನ್ ಕೊಡ್ತಾ ಹೋಗ್ತದೆ? ಮಾಹಿತಿಯನ್ನು ಕೊಡ್ತಾ ಹೋಗ್ತದೆ, ರೈಟ್? ಸೊ ಈಗ ಕೊಲಿಜಿಯಂ ವ್ಯವಸ್ಥೆ ಅಂದ್ರೆ ಏನು ಹಾಗಾದ್ರೆ? ಹೌದಾ? ಸೊ ಇದು ನಮಗೆ ವೆರಿ ಇಂಪಾರ್ಟೆಂಟ್ ಆಗಿ ಗೊತ್ತಿರ್ಬೇಕು. ಸೊ ಈ ಕೊಲಿಜಿಯಂ ವ್ಯವಸ್ಥೆ ಎನ್ನುವಂಥದ್ದು ನ್ಯಾಯಾಧೀಶರು ಏನಿರ್ತಾರ, ಇವರ ನೇಮಕಾತಿ ಮತ್ತು ಅವರ ವರ್ಗಾವಣೆ ವ್ಯವಸ್ಥೆ ಏನಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಇರ್ತಕ್ಕಂಥ ಒಂದು ವ್ಯವಸ್ಥೆ ಕೊಲಿಜಿಯಂ ಸಿಸ್ಟಮ್ ಎನ್ನುವಂಥದ್ದು. ಸೊ ಇದು ಪ್ರಮುಖವಾಗಿ ಯಾವುದೇ ಸಂಸತ್ತಿನ ಕಾಯ್ದೆಯನ್ನ ಮಾಡೋದ್ರ ಮೂಲಕ ಇದು ಜಾರಿಗೆ ಬಂದಂತದ್ದಲ್ಲ. ಕ್ಲಿಯರ್? ಸಂಸತ್ತಿನಲ್ಲಿ ಇದಕ್ಕೆ ಯಾವುದೇ ರೀತಿಯ ಕಾಯ್ದೆಗಳನ್ನ ಜಾರಿಗೆ ತೆಗೆದುಕೊಂಡು ಬರೋದಾಗ್ಲಿ ಅಥವಾ ತಿದ್ದುಪಡಿಗಳನ್ನಾಗ್ಲಿ ಮಾಡಿರೋದಲ್ಲ. ಪ್ರಮುಖವಾಗಿ ಇದು ಸುಪ್ರೀಂ ಕೋರ್ಟ್ಗಳ ತೀರ್ಪುಗಳ ಮೂಲಕ ವಿಕಾಸನಗೊಂಡಿರ್ತಕ್ಕಂಥದ್ದು. ಕ್ಲಿಯರ್?
ಸುಪ್ರೀಂ ಕೋರ್ಟ್ಗಳ ತೀರ್ಪುಗಳು ಏನಿದ್ದಾವ, ಇವುಗಳ ಮೂಲಕ ಇದು ಏನಾಗಿರ್ತಕ್ಕಂಥದ್ದು, ಬೆಳಕೊಂಡು ಬಂದಿರತಕ್ಕಂಥದ್ದು. ಸೊ ಹಾಗಾದ್ರೆ ಇಲ್ಲಿ ಯಾವುದು ಪ್ರಮುಖ ತೀರ್ಪುಗಳು? ಹಾಗಾದ್ರೆ ಇಲ್ಲಿ ಮೊದಲನೇದಾಗಿ ಈ ಒಂದು ಯಾವ ರೀತಿ ಕೊಲಿಜಿಯಂ ವ್ಯವಸ್ಥೆ ಹುಟ್ಕೋತು ಅಂತ ಹೇಳಿ ತೆಗೆದುಕೊಂಡಾಗ, ಮೊದಲನೇ ನ್ಯಾಯಾಧೀಶರ ಪ್ರಕರಣ 1981 ದೊಳಗ ನಡೀತದೆ, 1981ರಲ್ಲಿ. ಸೊ ಈ ಒಂದು 1981ರ ಮೊದಲ ನ್ಯಾಯಾಧೀಶರ ಪ್ರಕರಣದ ಪ್ರಕಾರ ನ್ಯಾಯಾಂಗ ನೇಮಕಾತಿಗಳು ಮತ್ತೆ ವರ್ಗಾವಣೆಗಳ ಮೇಲಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಏನಿದ್ದಾರ, ಇವರ ಶಿಫಾರಸಿನ ಪ್ರಾಮುಖ್ಯತೆ ಏನಿದೆ, ಓಕೆ, ಮತ್ತ ಆ ಪ್ರಾಮುಖ್ಯತೆಯನ್ನ, ಆ ಶಿಫಾರಸನ್ನ ಸಮಗ್ರ ಕಾರಣಗಳನ್ನ ನೀಡಿ ನಾವೇನ್ ಮಾಡ್ಬೋದು, ನಿರಾಕರಿಸಬಹುದು ಅಂತ ಹೇಳಿ ಘೋಷಣೆಯನ್ನು ಮಾಡ್ತಾರೆ. ಯಾವಾಗ? 1981, 1981ರ ಮೊದಲ ನ್ಯಾಯಾಧೀಶರ ಪ್ರಕರಣದೊಳಗೆ. ಕ್ಲಿಯರ್? ಸೊ ಅಂಡ್ then ಎರಡನೇ ನ್ಯಾಯಾಧೀಶರ ಪ್ರಕರಣ ಬರ್ತದ 1993ರಲ್ಲಿ. ಇದು ವೆರಿ ಇಂಪಾರ್ಟೆಂಟ್. 1993ರಲ್ಲಿ, 1993 ದೊಳಗ ಎರಡನೇ ನ್ಯಾಯಾಧೀಶರ ಪ್ರಕರಣ ಬರ್ತದ. ಸೊ ಇಲ್ಲಿ ಸುಪ್ರೀಂ ಕೋರ್ಟ್ ಕೊಲಿಜಿಯಂ ವ್ಯವಸ್ಥೆಯನ್ನ ಮೊದಲ ಬಾರಿಗೆ ಇಲ್ಲಿ ಪರಿಚಯಿಸ್ತಾ ಹೋಗ್ತದೆ. ನೋಡಿ, ಎಲ್ಲಿ ಪರಿಚಯ ಮಾಡ್ಕೋತಿದ್ದು? ಕೊಲಿಜಿಯಂ ವ್ಯವಸ್ಥೆಯನ್ನ ಮೊದಲ ಬಾರಿಗೆ 1993, 1993ರಲ್ಲಿ ಸುಪ್ರೀಂ ಕೋರ್ಟ್ ಕೊಲಿಜಿಯಂ ವ್ಯವಸ್ಥೆಯನ್ನ ಪರಿಚಯಿಸ್ಕೋತದೆ. ಸೊ ಇಲ್ಲಿ ಕೊಲಿಜಿಯಂ ಮೀನ್ಸ್ ಸಮಾಲೋಚನೆ, ಮೀನ್ಸ್ ಸಮ್ಮತಿ ಅಂತ, ಅಗ್ರೀಡ್ ಎನ್ನುವಂತ ಅರ್ಥವನ್ನ ಕೊಡ್ತಾ ಹೋಗ್ತದೆ. ಇದು ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು ಏನಿದ್ದಾರ, ಇವರ ವೈಯಕ್ತಿಕ ಅಭಿಪ್ರಾಯವಲ್ಲ ಎನ್ನುವಂಥದ್ದು ನಿಮಗೆ ವೆರಿ ಇಂಪಾರ್ಟೆಂಟ್ ಆಗಿ ಗೊತ್ತಿರ್ಬೇಕು. ಸೊ ಕೆಲವರು ಕನ್ಫ್ಯೂಸ್ ಮಾಡ್ಕೋತಾರೆ, ಕೊಲಿಜಿಯಂ ವ್ಯವಸ್ಥೆಯೊಳಗೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿಗೆ ಸಿಂಹಪಾಲಾಗಿರ್ತದಂತ. ನೋ. ಸೊ ಇದು ಅವರ ವೈಯಕ್ತಿಕ ಅಭಿಪ್ರಾಯ ಅಲ್ಲ. ಆದ್ರೆ ಈ ವಿಚಾರವನ್ನ ನೆನ್ಪಿಟ್ಕೊಳ್ಳಿ, ಸುಪ್ರೀಂ ಕೋರ್ಟಿನ ಇಬ್ಬರು ಹಿರಿಯ ನ್ಯಾಯಾಧೀಶರೊಂದಿಗೆ, ವೆರಿ ಇಂಪಾರ್ಟೆಂಟ್, ಆರಂಭದಲ್ಲಿ ಇದು ಯಾವುದು 1993 ದಲ್ಲಿ ಕೊಲಿಜಿಯಂ ವ್ಯವಸ್ಥೆಯನ್ನ ಅಳವಡಿಸ್ಕೊಂಡಲ್ಲ, ಆ ಒಂದು ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟಿನ ಇಬ್ಬರು ಹಿರಿಯ ನ್ಯಾಯಾಧೀಶರೊಂದಿಗೆ ಸಮಾಲೋಚನೆಯನ್ನು ನಡೆಸಿ, ಸೊ ಅವರು ಏನ್ ಮಾಡ್ತಾರೆ, ತಮ್ಮ ಅಭಿಪ್ರಾಯವನ್ನ ಏನ್ ಮಾಡ್ತಾರ, ಆಡ್ ಮಾಡ್ತಾ ಹೋಗ್ತಾರೆ, ಅಂದ್ರೆ ಸೇರ್ಸ್ಕೊತಾ ಹೋಗ್ತಾರೆ. ಇದು ಎರಡನೇ ನ್ಯಾಯಾಧೀಶರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 1993. ಸೊ ಅಂಡ್ then ಮೂರನೇ ನ್ಯಾಯಾಧೀಶರ ಪ್ರಕರಣ ಬರ್ತದ 1998 ದೊಳಗ, 1998ರಲ್ಲಿ. ಸೊ ಇಲ್ಲಿ ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿಗಳು ಏನಿದ್ದಾರ, ರಾಷ್ಟ್ರಪತಿಗಳ ಉಲ್ಲೇಖದ ಮೇಲೆ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರೇನಿದ್ದಾರೆ, ಆರ್ಟಿಕಲ್ 143 ವೆರಿ ಇಂಪಾರ್ಟೆಂಟ್ ಇದು. ಸೊ ಆರ್ಟಿಕಲ್ 143, ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರು ಮತ್ತೆ, ವೆರಿ ಇಂಪಾರ್ಟೆಂಟ್, ಇದನ್ನ ಗಮನಿಸ್ತಾ ಹೋಗಿ, ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿಗಳನ್ನ ಒಳಗೊಂಡಂತೆ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರು ಮತ್ತೆ ನಾಲ್ವರು ಹಿರಿಯ ಸಹೋದ್ಯೋಗಿಗಳು, ವೆರಿ ಇಂಪಾರ್ಟೆಂಟ್, ನಾಲ್ವರು ಹಿರಿಯ ಸಹೋದ್ಯೋಗಿಗಳು ಅಂದ್ರೆ ಅವರ ಜೊತೆ ನ್ಯಾಯಾಧೀಶರಾಗಿರ್ತಕ್ಕಂತಹ ಐದು ಸದಸ್ಯರ ಸಂಸ್ಥೆ ಏನಿದೆ, ಇದನ್ನ ನಾವು ಕೊಲಿಜಿಯಂ ವ್ಯವಸ್ಥೆ ಅಂತ ಹೇಳಿ ಕರಿತಾ ಹೋಗ್ತೀವಿ. ಅಂದ್ರೆ ಪ್ರಸ್ತುತ ಈ ಕೊಲಿಜಿಯಂ ವ್ಯವಸ್ಥೆಯೊಳಗ 1+4 ಮೀನ್ಸ್ ಮುಖ್ಯ ನ್ಯಾಯಾಧೀಶರು ಮತ್ತೆ ಇತರ ಅವರ ಜೊತೆ ಕೆಲಸ ಮಾಡ್ತಕ್ಕಂಥ ಇತರ ನಾಲ್ಕು ನ್ಯಾಯಾಧೀಶರನ್ನು ಒಳಗೊಂಡಿರ್ತದೆ.
ಕ್ಲಿಯರಾ? ಎಸ್, ಇದು ವೆರಿ ಇಂಪಾರ್ಟೆಂಟ್ ಆಗಿ ನೆನಪಿಟ್ಕೋಬೇಕು. ಸೊ ಈ ಕೊಲಿಜಿಯಂ ವ್ಯವಸ್ಥೆಯ ಮುಖ್ಯಸ್ಥರು ಯಾರು ಹಾಗಾದ್ರೆ? ನೋಡಿ, ಸುಪ್ರೀಂ ಕೋರ್ಟ್ ನ ಕೊಲಿಜಿಯಂ ಮುಖ್ಯಸ್ಥರು ಅಂತ ಹೇಳಿ ತೆಗೆದುಕೊಂಡಾಗ ಇದು ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರು ಏನಿರ್ತಾರೆ ಇವರ ನೇತೃತ್ವದಲ್ಲಿ ಇರ್ತದೆ. ಮತ್ತೆ ಇದ್ರೊಳಗ ನ್ಯಾಯಾಲಯದ ಇತರೆ ನಾಲ್ಕು ಹಿರಿಯ ನ್ಯಾಯಾಧೀಶರನ್ನ ಇದು ಒಳಗೊಂಡಿರ್ತದೆ. So as it is high court ನಲ್ಲಿಯೂ ಕೂಡ ಕೊಲಿಜಿಯಂ ವ್ಯವಸ್ಥೆ ಇರ್ತದ. ಹೈಕೋರ್ಟ್ ಕೊಲಿಜಿಯಂ ದೊಳಗ ಪ್ರಮುಖವಾಗಿ ಪ್ರಸ್ತುತ ಹಾಲಿ ಮುಖ್ಯ ನ್ಯಾಯಮೂರ್ತಿಗಳು ಯಾರಿರ್ತಾರ ಅವರ ಜೊತೆಗೆ ಅದೇ ನ್ಯಾಯಾಲಯದ ಇಬ್ಬರು ಹಿರಿಯ ನ್ಯಾಯಾಧೀಶರು, ಇಬ್ಬರು, ಇಲ್ಲಿ ನಾಲ್ವರು ಇರುವಂಗಿಲ್ಲ. ಸೊ ಇಲ್ಲಿ 1+2 ಬಾಡಿ ಇದು. ಕ್ಲಿಯರ್? ಇದು ವೆರಿ ಇಂಪಾರ್ಟೆಂಟ್ ಆಗಿ ನೆನಪಿರ್ಬೇಕು ನಿಮಗ. ನಮಗ ಸುಪ್ರೀಂ ಕೋರ್ಟ್ ದೊಳಗ 1+4 ಇರ್ತದ ಕೊಲಿಜಿಯಂ ವ್ಯವಸ್ಥೆ, ಇಲ್ಲಿ 2+1 ಇರ್ತದ. ಸೊ ಇವರು ಏನ್ ಮಾಡ್ತಾ ಹೋಗ್ತಾರ, ಈ ಉನ್ನತ ನ್ಯಾಯಾಂಗದ ನ್ಯಾಯಾಧೀಶರನ್ನ ಕೊಲಿಜಿಯಂ ವ್ಯವಸ್ಥೆ ಮೂಲಕ ಮಾತ್ರ ನಾವು ನೇಮಕ ಮಾಡಬೇಕು. ಸೊ ಇಲ್ಲಿ ನೇಮಕ ಮಾಡಲಾಗ್ತದೆ ಆಲ್ಸೋ. ಮತ್ತೆ ಈ ಕೊಲಿಜಿಯಂ ಏನ್ ಮಾಡ್ತದೆ, ಹೆಸರುಗಳನ್ನ ನಿರ್ಧಾರ ಮಾಡಿಸ್ತದ. ಸೊ ಮೀನ್ಸ್ ಯಾರು ಮುಂದಿನ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ಬೇಕು ಅಂತ ಹೇಳಿ ಹೆಸರನ್ನ ಏನ್ ಮಾಡ್ತದ, ಶಿಫಾರಸನ್ನ ಮಾಡ್ತದ ಅಥವಾ ಹೆಸರುಗಳನ್ನ ನಿರ್ಧಾರ ಮಾಡ್ತದ. ತದನಂತರ ಇದನ್ನ ಸರ್ಕಾರಕ್ಕೆ ಕಳಿಸ್ಕೊಡ್ತದೆ. ಓಕೆ, ಸೊ ತದನಂತರ ಇಲ್ಲಿಂದ ಸರ್ಕಾರದ ಪಾತ್ರ ಆರಂಭ ಆಗುವಂತದ್ದು. ಸೊ ಈಗ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿಗಳು ಅಂತ ಹೇಳಿ ತೆಗೆದುಕೊಂಡಾಗ ಇವರ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ನಡೀತದೆ, CJI ಅವರ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ನಡೀತದೆ? ಸೊ ಇಲ್ಲಿ ಪ್ರಮುಖವಾಗಿ ಭಾರತದ ರಾಷ್ಟ್ರಪತಿಗಳು ಏನ್ ಮಾಡ್ತಾರ, CJI ಅಂದ್ರೆ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿಗಳು ಮತ್ತೆ ಸುಪ್ರೀಂ ಕೋರ್ಟ್ ನ ಇತರೆ ನ್ಯಾಯಾಧೀಶರುಗಳನ್ನ ನೇಮಕ ಮಾಡ್ತಾರೆ. ಯಾರು ನೇಮಕ ಮಾಡುವಂತದ್ದು? ರಾಷ್ಟ್ರಪತಿಗಳು ನೇಮಕ ಮಾಡುವಂತದ್ದು. ಆಸ್ it is ಇದು ನಮ್ಗೆ ಗೊತ್ತಿರಬೇಕು. ಸೊ ಇಲ್ಲಿ ಸುಪ್ರೀಂ ಕೋರ್ಟ್ಗೆ ಸಂಬಂಧಿಸಿದಂತೆ ಇಲ್ಲಿ ಪ್ರಸ್ತುತ ಅಂದ್ರೆ ಹೊರ ಹೋಗ್ತಕ್ಕಂತ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿ ಯಾರಿದ್ದಾರ? ಮೀನ್ಸ್ ಈಗ 51ನೇ ಮುಖ್ಯ ನ್ಯಾಯಮೂರ್ತಿಗಳಾಗಿ DY Chandrachud ಇದ್ರು, 51ನೆಯವರು ಸಂಜೀವ್ ಖನ್ನಾ ಬಂದ್ರು. ಇಲ್ಲಿ ಸಂಜೀವ್ ಖನ್ನಾರವರ ಹೆಸರನ್ನ ನೇಮಕ ಮಾಡಿರ್ತಕ್ಕಂಥದ್ದು ನಿರ್ಗಮಿತ ಮುಖ್ಯ ನ್ಯಾಯಮೂರ್ತಿಗಳು. ಕ್ಲಿಯರ್? ಸೊ ಯಾವ ರೀತಿ ನಿರ್ಧಾರ ಮಾಡ್ತಾರ? ಕೊಲಿಜಿಯಂ ವ್ಯವಸ್ಥೆ, ಅವರ ಜೊತೆಗೆ ಇತರೆ ನಾಲ್ವರು ನ್ಯಾಯಾಧೀಶರ ಕೊಲಿಜಿಯಂ ವ್ಯವಸ್ಥೆ ಇರ್ತದಲ್ಲ, ಇವರ ಜೊತೆಗೆ ಚರ್ಚಿಸಿ ಚರ್ಚಿಸಿ ಅವರ ಹೆಸರುಗಳನ್ನ ನೇಮಕ ಮಾಡುವಂತದ್ದು. ಕ್ಲಿಯರ್? ಸೊ ಇದು ಪ್ರಮುಖವಾಗಿ ಕೊಲಿಜಿಯಂ ಸಿಸ್ಟಮ್ ಅಂದ್ರೆ ಏನು, ಸೊ ಕೊಲಿಜಿಯಂ ಸಿಸ್ಟಮ್ ದೊಳಗೆ ಯಾರ್ಯಾರು ಬರ್ತಾರ, ಸೊ ಇಲ್ಲಿ ಪ್ರಮುಖವಾಗಿ ಇದು ಯಾವ ವರ್ಷದಿಂದ ಅಸ್ತಿತ್ವಕ್ಕೆ ಬಂತು ಮತ್ತೆ ಆ ಕೊಲಿಜಿಯಂ ವ್ಯವಸ್ಥೆಯಲ್ಲಿ ಏನೆಲ್ಲ ಬದಲಾವಣೆಗಳು ಆದವು ಎನ್ನುವಂತ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಗಳು ಇಷ್ಟ ಆಯ್ತಂದ್ರೆ ತರಗತಿಗೆ ಒಂದು ಲೈಕ್ ಬಟನ್ ಅನ್ನ ಒತ್ತಿ. ಸೊ ಅದೇ ರೀತಿ ತರಗತಿಯ ಲಿಂಕ್ ಗಳನ್ನ ಎಲ್ಲರಿಗೂ ಕೂಡ ಶೇರ್ ಮಾಡ್ತಾ ಹೋಗಿ. ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ TARGET KAS YouTube ಚಾನಲ್ಗೆ ಭೇಟಿಯನ್ನು ಕೊಟ್ಟಿದ್ರೆ ಚಾನಲ್ಗೆ subscribe ಮಾಡಿ. ನೆಕ್ಸ್ಟ್ ವಿಡಿಯೋದೊಳಗೆ ನಾನು ನಿಮ್ಮನ್ನ ಮತ್ತೆ ಭೇಟಿ. Thank you so much.